ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ ಇಪ್ಪತ್ತೆರಡು. S S Cohen. Suleiman Samuel Cohen ಒಬ್ಬ ಇರಾಕಿ ಜ್ಯೂ. ಜೀವನದ ನಿಗೂಢತೆ, ರಹಸ್ಯಾತ್ಮಕತೆಗಳನ್ನು ಅರಿಯಬೇಕು ಎನ್ನುವುದು ಅವನ ಬಹುಕಾಲದ ಗುರಿಯಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಅವನು ಭಾರತಕ್ಕೆ ಬಂದ. ಕೆಲವು ವರ್ಷ ಬೊಂಬಾಯಿಯಲ್ಲಿ ಒಬ್ಬ ಪರಿಣತ ಅಕೌಂಟೆಂಟ್ ಆಗಿ ಕೆಲಸ ಮಾಡಿದ. ನಂತರ ಮದರಾಸಿಗೆ ಬಂದು ಥಿಯೋಸಾಫಿಕಲ್ ಸೊಸೈಟಿಗೆ ಸೇರಿಕೊಂಡ. ಅಲ್ಲಿದ್ದಾಗ ರಮಣ ಮಹರ್ಷಿಗಳ ಹೆಸರು ಅವನ ಕಿವಿಗೆ ಬಿತ್ತು. ಅವರನ್ನು ಕುರಿತ ಕೆಲವು ಪುಸ್ತಕಗಳನ್ನು ಓದಿ ಮಹರ್ಷಿಗಳ ಬಗ್ಗೆ ಅವನಿಗೆ ತೀವ್ರವಾದ ಆಕರ್ಷಣೆ ಉಂಟಾಯಿತು. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ರಮಣಾಶ್ರಮಕ್ಕೆ ಬಂದ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತಾನು ತೀರಿಕೊಳ್ಳುವವರೆಗೂ ಅಲ್ಲಿಯೇ ಉಳಿದ. ರಮಣರ ಪರಮ ಭಕ್ತನಾಗಿ ಬಾಳಿದ ಅವನನ್ನು ತೀರಿಕೊಂಡ ಮೇಲೆ ಆಶ್ರಮದ ಆವರಣದಲ್ಲಿಯೇ ಸಮಾಧಿ ಮಾಡಲಾಯಿತು. ಆಶ್ರಮಕ್ಕೆ ಬಂದ ಮೇಲಿನ ತನ್ನ ಅನುಭವವನ್ನು ಅವನೇ ಬರೆದುಕೊಂಡಿದ್ದಾನೆ. ಅವನ ನಿರೂಪಣೆಯನ್ನು ಇಲ್ಲಿ ಸಂಗ್ರಹಿಸಿಕೊಡಲಾಗಿದೆ. ಆ ದಿನಗಳಲ್ಲಿ ಆಶ್ರಮಕ್ಕೆ ಬಂದ ಹೊಸಬರನ್ನು ಮೊದಲ ಸಲ ಮಹರ್ಷಿಗಳ ಎದುರಿಗೆ ಭೋಜನಕ್ಕೆ ಕೂರಿಸುವ ವಾಡಿಕೆ ಇತ್ತು. ಭೋಜನವಾದ ಮೇಲೆ ಅವರು ಧ್ಯಾನ ಭವನಕ್ಕೆ ಹೋಗಿ ಕೂರುವರೆಂದು, ಭಕ್ತರೊಡನೆ ಮಾತುಕತೆಯಾಡುವರೆಂದು ನಾನು ಕೇಳಿದ್ದೆ. ಊಟವಾದ ಕೂಡಲೇ ನಾನು ತಡ ಮಾಡದೆ ಧ್ಯಾನ ಭವನದೊಳಗೆ ಹೋಗಿ ಕೂತೆ. ನನ್ನ ಹಿಂದೆಯೇ ಮಹರ್ಷಿ ಅಲ್ಲಿಗೆ ಬಂದರು. ನೀಳಕಾಯದ ಪ್ರಶಾಂತ ಮುಖಮುದ್ರೆಯ ಮಹರ್ಷಿ ದೃಢ ಹೆಜ್ಜೆ ಇಡುತ್ತಾ ಭವನದೊಳಗೆ ಬಂದು ತಮ್ಮ ಸ್ಥಳದಲ್ಲಿ ಕುಳಿತರು. ಅಲ್ಲಿ ಬೇರೆ ಯಾರೂ ಇರಲಿಲ್ಲ. ಅವರನ್ನು ನೋಡುತ್ತಾ ನನ್ನ ಮನಸ್ಸು ಆಳವಾದ ಶಾಂತಿ ಪ್ರಸನ್ನತೆಗಳಿಂದ ತುಂಬಿ ಹೋಯಿತು. ಅಂಥ ಗಾಢವಾದ ಶಾಂತಿಯ ಪವಿತ್ರತೆಯ ಅನುಭವ ನನಗೆ ಬೇರೆಲ್ಲೂ ಲಭಿಸಿರಲಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಅವರು ತಮ್ಮ ತೆರೆದ ಕಣ್ಣುಗಳಿಂದ ನನ್ನನ್ನು ತೀಕ್ಷ್ಣವಾಗಿ ದಿಟ್ಟಿಸುತ್ತಿರುವುದನ್ನು ನೋಡಿದೆ. ಆ ಕಣ್ಣುಗಳಲ್ಲಿ ಮಕ್ಕಳಿಗೆ ಸಹಜವಾದ ಮುಗ್ಧತೆ ದೈವಿಕ ಶಾಂತಿಯ ಜೊತೆ ಬೆರೆತಂತಿತ್ತು. ಸೂಜಿಗಲ್ಲಿನಂತೆ ನನ್ನನ್ನು ಸೆಳೆದ ಆ ವ್ಯಕ್ತಿತ್ವದಲ್ಲಿ ನಾನು ಸೇರಿ ಹೋದೆ. ಇನ್ನು ಈ ಸನ್ನಿಧಿ ಬಿಟ್ಟು ಬೇರೆಲ್ಲೂ ಹೋಗುವುದಿಲ್ಲ ಎಂದು ದೃಢವಾಗಿ ತೀರ್ಮಾನಿಸಿಬಿಟ್ಟೆ. ಕೆಲವು ದಿನಗಳಾದ ನಂತರ ಧ್ಯಾನ ಭವನದಲ್ಲಿ ಮತ್ತೊಮ್ಮೆ ಬಹುಮಟ್ಟಿಗೆ ನಾನೊಬ್ಬನೇ ಇದ್ದೆ. ನಾನು ಪಕ್ಕದಲ್ಲಿ ಇಟ್ಟುಕೊಂಡಿದ್ದ ಚರ್ಮದ ರಟ್ಟು ಹಾಕಿದ್ದ ಪುಸ್ತಕವನ್ನು ನೋಡಿ ಅದು ಯಾವ ಪುಸ್ತಕ ಎಂದು ಮಹರ್ಷಿ ಕೇಳಿದರು. ಅದೊಂದು ನೋಟ್ಬುಕ್, ಏನಾದರೂ ಬರೆಯಲು ಇಟ್ಟುಕೊಂಡದ್ದು ಎಂದು ಹೇಳಿದೆ. ಅವರು ನಕ್ಕು ದುಭಾಷಿಯ ಕಡೆ ತಿರುಗಿ ತಮಿಳಿನಲ್ಲಿ, ಬಿಳಿಯನೊಬ್ಬ ಜೊತೆಯಲ್ಲಿ ಒಂದು ನೋಟ್ಬುಕ್ ಇಟ್ಟುಕೊಂಡೇ ಓಡಾಡುತ್ತಾನೆ ಎಂದರು. ಅವರು ನನ್ನೊಡನೆ ಮಾತನಾಡಿದ್ದರಿಂದ ಕೊಂಚ ಧೈರ್ಯ ಬಂದು ನಾನೂ ಮಾತಿಗೆ ಉಪಕ್ರಮಿಸಿದೆ. ಬ್ರಹ್ಮಚರ್ಯದ ಅರ್ಥ. ಹಿಂದಿನ ದಿನ ರಾತ್ರಿ ನಾನು ಪಾಲ್ ಬ್ರಂಡನ್ರೊಡನೆ ವೈವಾಹಿಕ ಜೀವನ ಮತ್ತು ಬ್ರಹ್ಮಚರ್ಯಗಳ ಬಗ್ಗೆ ತುಂಬಾ ಹೊತ್ತು ಚರ್ಚಿಸಿದ್ದೆ. ಅದೇ ವಿಷಯ ಆಧರಿಸಿ ಮಹರ್ಷಿಗಳನ್ನು ಕೇಳಿದೆ, ಸಾಧಕನೊಬ್ಬ ಬ್ರಹ್ಮಚರ್ಯ ಪಾಲಿಸುವುದು ಅಗತ್ಯವೇ ಎಂದು. ಮಹರ್ಷಿ ಒಂದು ಕ್ಷಣ ಮೌನವಾಗಿದ್ದು ನಂತರ ಹೇಳಿದರು, ವ್ಯಕ್ತಿಯ ಆಧ್ಯಾತ್ಮಿಕ ಸಾಧನೆಯ ಸಂಬಂಧದಲ್ಲಿ ಹೇಳುವುದಾದರೆ ಬ್ರಹ್ಮದ ಸಂತತ ಸಂಪರ್ಕದಲ್ಲಿ ಬಾಳುವುದೇ ಬ್ರಹ್ಮಚರ್ಯ.
ಜೀವನ ಪರ್ಯಂತ ಮಹರ್ಷಿಗಳ ಸನ್ನಿಧಿಯಲ್ಲಿಯೇ ಬಾಳುವುದೆಂದು ನಿರ್ಧರಿಸಿದ್ದ ನಾನು ಆಶ್ರಮದ ಆವರಣದಲ್ಲಿಯೇ ಸ್ವಲ್ಪ ಸ್ಥಳ ಪಡೆದು ಒಂದು ಗುಡಿಸಲು ಕಟ್ಟಿಕೊಂಡೆ. ಹಗಲು ಪೂರ್ತಿ ಮತ್ತು ರಾತ್ರಿ ಕೆಲವು ಹೊತ್ತಿನವರೆಗೆ ಧ್ಯಾನ ಭವನದಲ್ಲಿಯೇ ಪೂರ್ಣಕಾಲ ಇರತೊಡಗಿದೆ. ಬಂದವರೊಡನೆ ಭಗವಾನರು ಹೆಚ್ಚಾಗಿ ತಮಿಳಿನಲ್ಲಿ, ಆಗೀಗ ತೆಲುಗು, ಮಲಯಾಳ ಭಾಷೆಗಳಲ್ಲಿ ಮಾತನಾಡುತ್ತಿದ್ದರು. ಉತ್ತರ ಭಾರತದಿಂದ ಅಥವಾ ಹೊರ ದೇಶಗಳಿಂದ ಬಂದವರ ಜೊತೆ ಕೆಲವು ಸಲ ತಾವೇ ನೇರವಾಗಿ ಅಥವಾ ದುಭಾಷಿಯ ನೆರವಿನಿಂದ ಇಂಗ್ಲಿಶಿನಲ್ಲಿ ಚರ್ಚಿಸುತ್ತಿದ್ದರು. ಇಂಗ್ಲಿಷ್ ಪತ್ರಿಕೆ ಓದುವಷ್ಟು ಮತ್ತು ಸರಳ ಇಂಗ್ಲಿಷ್ನಲ್ಲಿ ಕೊಂಚ ಮಾತಾಡುವಷ್ಟು ಇಂಗ್ಲಿಷ್ ಭಾಷಾ ಜ್ಞಾನ ಅವರಿಗಿತ್ತು. ಹೀಗಾಗಿ ಧ್ಯಾನ ಭವನದಲ್ಲಿ ನಡೆಯುವ ಮಾತುಕತೆಯ ಕೆಲವು ಭಾಗ ನನಗೆ ಚೆನ್ನಾಗಿ ತಿಳಿಯುತ್ತಿತ್ತು. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಮೂವತ್ತೆಂಟರವರೆಗಿನ ಅವಧಿ ನನ್ನ ಪಾಲಿಗೆ ಬಹಳ ಆನಂದದಾಯಕವಾಗಿತ್ತು. ನಾವೆಲ್ಲ ಅವರ ಸೋಫಾದ ಬಳಿಯಲ್ಲೇ ಕುಳಿತು ಬಹಳ ಆತ್ಮೀಯವಾಗಿ ಒಬ್ಬ ತಂದೆಯೊಡನೆ ಮಕ್ಕಳಂತೆ ಮಾತನಾಡುತ್ತಿದ್ದೆವು. ನಮ್ಮ ಸಾಧನೆಯಲ್ಲಿ ಅಡ್ಡಿ ಬರುವ ಸಮಸ್ಯೆಗಳನ್ನು ಬಿಚ್ಚು ಮನಸ್ಸಿನಿಂದ ಹೇಳಿಕೊಳ್ಳುತ್ತಿದ್ದೆವು. ಅವರು ಪ್ರಾಚೀನ ಭಕ್ತರ ಸಂಬಂಧವಾದ ಕಥೆಗಳನ್ನು ಹೇಳುತ್ತಿದ್ದುದೂ ಉಂಟು. ಅವುಗಳಲ್ಲಿ ಭಾವಮಯವಾದ ಸನ್ನಿವೇಶಗಳು ಬಂದಾಗ ಅವರು ಭಾವಪರವಶರಾಗಿ ಕಣ್ಣಲ್ಲಿ ನೀರು ಹಾಕುತ್ತಿದ್ದುದೂ ಉಂಟು. ಕಥಾ ನಿರೂಪಣೆಯಲ್ಲಿ ಎಷ್ಟೋ ಸಲ ಅವರ ಕಂಠ ಕಟ್ಟಿ ಬಂದು ಭಾವಗದ್ಗದರಾಗುತ್ತಿದ್ದರು. ಅದನ್ನು ತೋರಿಸಿಕೊಳ್ಳದೇ ಇರಲು ಅವರು ಪ್ರಯತ್ನಪಟ್ಟರೂ ಅದು ಸಾಧ್ಯವಾಗುತ್ತಿರಲಿಲ್ಲ. ಪವಾಡಗಳನ್ನು ಮಾಡಬಲ್ಲ ಶಕ್ತಿ ಅನೇಕ ಹಿರಿಯ ಸಾಧಕರಿಗೆ ಲಭಿಸಿರುತ್ತದೆ. ಆದರೆ ಅದನ್ನು ಬಳಸಬಾರದು. ಹಾಗೆ ಮಾಡಿದರೆ ಆತ ತನ್ನ ಧ್ಯೇಯಕ್ಕೆ ವಿಮುಖನಾಗಿ ಪತಿತನಾಗುವ ಸಾಧ್ಯತೆ ಇದೆ ಎಂದು ಅವರು ಹೇಳುತ್ತಿದ್ದರು. ಈ ಸಂಬಂಧ ಅವರು ಒಮ್ಮೆ ರಾಮಭಕ್ತ ಕಬೀರನ ಕಥೆಯೊಂದನ್ನು ಹೇಳಿದರು. ಕಥೆಯನ್ನು ಅವರು ತಕ್ಕ ಹಾವಭಾವ ಸಹಿತ ಸಾಭಿನಯವಾಗಿ ನಿರೂಪಿಸಿದರು. ಕಬೀರನ ದಾರದ ಉಂಡೆ. ಕಬೀರನಿಗೆ ಸಿದ್ಧಿಗಳು ವಶವಾಗಿದ್ದವು. ಆದರೂ ಅವನು ಅವುಗಳನ್ನು ಲೌಕಿಕ ಉದ್ದೇಶಗಳಿಗಾಗಿ ಬಳಸುತ್ತಿರಲಿಲ್ಲ. ಕೇವಲ ನೇಯ್ಗೆ ಕೆಲಸ ಮಾಡುತ್ತಾ ಬಡವನಾಗಿಯೇ ಜೀವಿಸುತ್ತಿದ್ದ. ಒಮ್ಮೆ ಅವನು ನೇಯ್ಗೆ ಮಾಡುತ್ತಿದ್ದಾಗ ಅವನ ಶಿಷ್ಯನೊಬ್ಬ ಮಹೋತ್ಸಾಹದಿಂದ ಒಳಗೆ ಬಂದ. ಹೊರಗಡೆ ಒಬ್ಬ ಮೋಡಿಕಾರ ಅದ್ಭುತವಾದ ಪವಾಡ ರೂಪದ ಕಾರ್ಯಗಳನ್ನು ಜನಸಂದಣಿಯ ಎದುರು ಮಾಡುತ್ತಿರುವುದನ್ನು ಸಡಗರದಿಂದ ಹೇಳಿದ. ಆತ ಯಾವ ಆಧಾರವೂ ಇಲ್ಲದೆ ತನ್ನ ಕೈಕೋಲನ್ನು ಗಾಳಿಯಲ್ಲಿ ನೆಟ್ಟಗೆ ನಿಲ್ಲಿಸುತ್ತಾನೆ. ಜನರೆಲ್ಲ ಮೂಕವಿಸ್ಮಿತರಾಗಿ ಅದನ್ನು ನೋಡುತ್ತಿದ್ದಾರೆ. ಶಿಷ್ಯನ ಮಾತು ಕೇಳಿ ಕಬೀರನಿಗೆ ಬೇಸರವಾಯಿತು. ಜನರನ್ನು ಮರುಳು ಮಾಡುವ ಇಂಥ ಮೋಡಿ ಕೆಲಸಗಳು ಸಲ್ಲದ್ದಾಗಿದ್ದವು. ಕೂಡಲೇ ಅವನು ಹೊರಗೆ ಬಂದು ಮೋಡಿಕಾರನ ಎದುರಿಗೆ ನಿಂತು ತನ್ನ ಕೈಯಲ್ಲಿದ್ದ ದಾರದ ಉಂಡೆಯನ್ನು ಜೋರಾಗಿ ಆಕಾಶದ ಕಡೆಗೆ ತೂರಿದ. ಏನಾಶ್ಚರ್ಯ! ದಾರದ ಉಂಡೆ ಬಿಚ್ಚಿಕೊಳ್ಳುತ್ತಾ ಮೇಲೆ ಹೋಗಿ ಒಂದೇ ಎಳೆಯಾಗಿ ಆಕಾಶದಲ್ಲಿ ನೇರವಾಗಿ ನಿಂತು ಬಿಟ್ಟಿತು. ಆ ಮೋಡಿಕಾರನೂ ಸೇರಿ ಅಲ್ಲಿದ್ದ ಜನರೆಲ್ಲ ಆಶ್ಚರ್ಯ ಸ್ತಂಭಿತರಾದರು. ಮೋಡಿಗಾರರ ಚಮತ್ಕಾರವನ್ನು ಅಲ್ಲಗಳೆಯಲೆಂದೇ ಕಬೀರ ಹೀಗೆ ಮಾಡಿದ್ದ.
ಇದನ್ನು ಭಗವಾನರು ಸಾಭಿನಯವಾಗಿ ನಿರೂಪಿಸಿದರು. ಕಬೀರ ಮೇಲೆ ನೋಡಿ ದಾರದ ಉಂಡೆ ಎಸೆದುದನ್ನು ಹೇಳುವಾಗ ಅವರು ಮೇಲಕ್ಕೆ ಮುಖ ಮಾಡಿ ಜನರಿಗಾದ ಆಶ್ಚರ್ಯವನ್ನು ತಮ್ಮ ಹಾವಭಾವ ಮುಖಚರ್ಯೆಗಳಲ್ಲಿ ಅಭಿನಯಿಸಿದರು. ಕೇಳುತ್ತಿದ್ದ ನಮಗೆಲ್ಲ ಆ ಘಟನೆ ನಮ್ಮೆದುರಿಗೆ ನಡೆದಂತಿತ್ತು. ವೈಷ್ಣವ ಸಂತನೊಬ್ಬನ ಭಕ್ತಿ ಕವಿತೆಯನ್ನು ವಾಚಿಸುವಾಗ ಪ್ರಭು ನನ್ನನ್ನು ನಿನ್ನ ಅಪ್ಪುಗೆಯಲ್ಲಿ ಬಂಧಿಸು ಎಂಬ ಸಾಲು ಬಂದಿತು. ಭಗವಾನರು ಅದನ್ನು ವಿವರಿಸುತ್ತಾ ತಮ್ಮ ತೋಳುಗಳನ್ನು ಮುಂದೆ ಚಾಚಿ ಗಾಳಿಯನ್ನೇ ಆಲಂಗಿಸುವಂತೆ ಅಭಿನಯಿಸಿದರು. ಭಕ್ತಿ ಭಾವದಿಂದ ಅವರ ಕಣ್ಣಲ್ಲಿ ನೀರು ತುಂಬಿ ಕಂಠ ಕಟ್ಟಿ ಬಂದು ದನಿ ಗದ್ಗದವಾಯಿತು. ಕಥೆಯನ್ನು ಹೇಳುವಾಗ ಅವರ ಬಾಯಿಯಷ್ಟೇ ಕೆಲಸ ಮಾಡದೆ ಇಡೀ ದೇಹವೇ ಅದರಲ್ಲಿ ಪಾಲುಗೊಳ್ಳುತ್ತಿತ್ತು. ಅವರು ಒಬ್ಬ ಅದ್ಭುತ ಕಥನಕಾರರಾಗಿದ್ದರು. ನಾನು ದಿನವೂ ಬೆಳಗ್ಗೆ ಎಂಟು ಮೈಲು ಸುತ್ತಳತೆಯ ಗಿರಿ ಪ್ರದಕ್ಷಿಣೆ ಮಾಡುತ್ತಿದ್ದೆ. ನನ್ನ ಜೀವನದ ಗತ ಸಂಗತಿಗಳೆಲ್ಲವನ್ನೂ ಸಂಪೂರ್ಣವಾಗಿ ಮರೆತು ಶ್ರದ್ಧಾಭಕ್ತಿಗಳಿಂದ ಏಕಾಗ್ರ ಚಿತ್ತದಿಂದ ಪ್ರದಕ್ಷಿಣೆ ಮಾಡುತ್ತಿದ್ದೆ. ಇದು ನನ್ನ ಚಿತ್ತೈಕಾಗ್ರತೆಯನ್ನು ವಿಶೇಷವಾಗಿ ಹೆಚ್ಚಿಸಿತು. ಕುರ್ಚಿಯ ಅಗತ್ಯವಿಲ್ಲ. ಭಗವಾನರು ಆಶ್ರಮದ ಆವರಣದಲ್ಲಿ ನಡೆದು ಹೋಗುವಾಗ ಬಹುಮಟ್ಟಿಗೆ ನನ್ನ ಗುಡಿಸಲಿನ ಮುಂದೆ ಹಾದು ಹೋಗುತ್ತಿದ್ದರು. ಆಗ ಮಧ್ಯಾಹ್ನವಾಗಿರುತ್ತಿತ್ತು. ಬಿಸಿಲಿನ ತಾಪ ಪರಿಹರಿಸಿಕೊಳ್ಳಲು ಅವರು ಜಗಲಿಯ ಮೇಲೆ ಎರಡು ಮೂರು ನಿಮಿಷ ಕೂರುತ್ತಿದ್ದರು. ಅವರ ಗಮನಕ್ಕೆ ಭಂಗ ತಾರದಂತೆ ನಾನು ಮರೆಯಲ್ಲೇ ಇರುತ್ತಿದ್ದೆ. ಒಂದು ದಿನ ನಾನೊಂದು ಪೆದ್ದು ಕೆಲಸ ಮಾಡಿದೆ. ಅವರು ಬರುವ ಮುಂಚೆ ದಿನವೂ ಅವರು ಕೂರುತ್ತಿದ್ದ ಜಾಗದಲ್ಲಿ ಒಂದು ಕುರ್ಚಿಯನ್ನಿಟ್ಟಿದ್ದೆ. ಏಕೆಂದು ಅವರಿಗೆ ಗೊತ್ತಾಯಿತು. ಅಂದಿನಿಂದ ಅವರು ನನ್ನ ಗುಡಿಸಲ ಬಳಿ ಬರುವುದನ್ನೇ ತಪ್ಪಿಸಿ ಬೇರೆ ದಾರಿಯಲ್ಲಿ ಹೋಗತೊಡಗಿದರು. ಯಾರೇ ಆಗಲಿ, ಎಷ್ಟೇ ಗೌರವ ಇದ್ದವರಾಗಲಿ, ತಮ್ಮ ಸಲುವಾಗಿ ಕಿಂಚಿತ್ತು ತೊಂದರೆ ತೆಗೆದುಕೊಳ್ಳುವುದನ್ನೂ ಅವರು ಇಷ್ಟಪಡುತ್ತಿರಲಿಲ್ಲ. ಅದರಿಂದ ನನಗೆ ಏನೂ ತೊಂದರೆ ಇರಲಿಲ್ಲ, ನಿಜ. ಆದರೂ ದಿನವೂ ತಮ್ಮನ್ನು ನಿರೀಕ್ಷಿಸುವುದು, ಕುರ್ಚಿ ತಂದಿಡುವುದು, ಮತ್ತೆ ತೆಗೆಯುವುದು ಇವೆಲ್ಲ ನನ್ನ ಪಾಡಿಗೆ ನಾನಿರುವುದನ್ನು ತಪ್ಪಿಸಿದಂತಾಗುತ್ತದೆ ಎನ್ನಿಸಿ ಅವರು ಹೀಗೆ ಮಾಡಿದ್ದರು. ಆಶ್ರಮಕ್ಕೆ ಬಂದು ಮೂರು ವರ್ಷಗಳಾದ ಮೇಲೆ ನಾನು ದಕ್ಷಿಣ ಭಾರತದ ಹಲವು ಸ್ಥಳಗಳಿಗೆ ಯಾತ್ರೆಗಾಗಿ ಹೋಗಿ ಬರಲು ಭಗವಾನರ ಒಪ್ಪಿಗೆ ಪಡೆದೆ. ಅವರು ಮುಗುಳ್ನಕ್ಕೂ ಸಮ್ಮತಿ ನೀಡಿದ್ದಲ್ಲದೆ ನಾನು ಯಾವತ್ತೂ ಹೊರಡುವೆನೆನ್ನುವುದನ್ನು, ಹೋದ ಸ್ಥಳಗಳಲ್ಲಿ ಬೇಕಾಗುವ ವ್ಯವಸ್ಥೆಗಳನ್ನು ಗೊತ್ತು ಮಾಡಿಕೊಂಡಿದ್ದೇನೆಯೇ ಎಂಬುದನ್ನು ವಿವರವಾಗಿ ವಿಚಾರಿಸಿದರು. ನಾನು ಕೇವಲ ಒಬ್ಬ ಸಾಧುವಾಗಿ ಹೊರಟಿರುವುದಾಗಿಯೂ ಎಲ್ಲಿ ಹೇಗೆ ಸಾಧ್ಯವಾದರೆ ಹಾಗೆ ಉಳಿದುಕೊಳ್ಳುವುದಾಗಿಯೂ ತಿಳಿಸಿದೆ. ಯಾತ್ರಾ ದಿನಗಳಲ್ಲಿ ನಾನು ದೇವಸ್ಥಾನಗಳನ್ನು ಸಂದರ್ಶಿಸಿದೆ. ಎಲ್ಲ ಕಡೆ ನನ್ನ ಪ್ರಯಾಣ ಸುಗಮವಾಗಿ ನಡೆಯಿತು. ಭಗವಾನರ ಹೆಸರನ್ನು ನಾನು ಹೇಳಿದಷ್ಟಕ್ಕೆ ನನಗೆ ಎಲ್ಲ ಸೌಕರ್ಯ ದೊರೆತವು.
ಕ್ಷೇತ್ರಗಳ ಪವಿತ್ರ ಸ್ನಾನಘಟ್ಟಗಳಲ್ಲಿ ನಾನು ಸ್ನಾನ ಮಾಡುತ್ತಿದ್ದೆ. ಹಿಂದೂಗಳಂತೆಯೇ ಬಟ್ಟೆ ಧರಿಸುತ್ತಿದ್ದೆ. ಬ್ರಾಹ್ಮಣರ ಬೀದಿಗಳಲ್ಲಿ ಉಳಿದೆ. ಅಂಥದೇ ಆಹಾರ ತೆಗೆದುಕೊಂಡೆ. ಚಪ್ಪಲಿ ಬಳಸದೆ ಆ ದಿನಗಳ ಮಟ್ಟಿಗೆ ಬರಿಗಾಲಿನಲ್ಲಿಯೇ ನಡೆಯುತ್ತಿದ್ದೆ. ನನ್ನ ಹಣೆ ತೋಳುಗಳ ಮೇಲೆ ವಿಭೂತಿ ಧರಿಸಿ ಸಂಜೆ ದೇವಸ್ಥಾನಗಳಿಗೆ ಪೂಜಾ ಸಮಯಕ್ಕೆ ಹೋಗಿ ಅದರಲ್ಲಿ ಭಾಗಿಯಾಗುತ್ತಿದ್ದೆ. ಯಾತ್ರೆಯ ಉದ್ದಕ್ಕೂ ಮೌನವಾಗಿ ಭಗವಾನರ ಅಪೂರ್ವ ವ್ಯಕ್ತಿತ್ವವನ್ನು ಸ್ಮರಿಸುತ್ತಾ ಅಸಾಧಾರಣ ಶಾಂತಿ ಗಳಿಸಿದೆ. ಸುಮಾರು ನಲವತ್ನಾಲ್ಕು ವರ್ಷಗಳ ದೀರ್ಘ ಅವಧಿಯುದ್ದಕ್ಕೂ ರಮಣರ ಪರಮಭಕ್ತನಾಗಿ ಬಾಳಿದ ಕೊಹೆನ್ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಮಣಾಶ್ರಮದಲ್ಲಿಯೇ ನಿಧನನಾದ. ಮಹರ್ಷಿಗಳನ್ನು ಕುರಿತು ಆತ ಮೂರು ಪುಸ್ತಕಗಳನ್ನು ರಚಿಸಿದ್ದಾನೆ. ಅವು Guru Ramana, Reflections on Talks with Ramana Maharshi ಮತ್ತು ರೆಸಿಡ್ಯುಯಲ್ ರೆಮಿನಿಸೆನ್ಸಸ್ ಆಫ್ ರಮಣ ಎಂಬ ಕೃತಿಗಳು.